ಟೆಂಪಲ್ ರನ್ ಮಾಡ್ತಾ ಇದ್ದಾರೆ ಸರ್. ಈಗ ಅವರು ಕೈ ತಪ್ಪಂಗಿದೆ ಅವ್ರ ಸಿಎಂ ಸ್ಥಾನ, ಹಂಗಾಗಿ ಏನಾದ್ರು DK Shivakumar ಅವರು.
ಹಾಂ, ತಪ್ಪದೇನ್ರಿ, ತಪ್ಪೇ ಔಟೈತೆ. ದಾರಿ ತಪ್ಪಿದ ಮಗ ಈಗ DK Shivakumar ದಾರಿ ತಪ್ಪಿದ ಮಗ. ಹಾಂ, ಟೆಂಪಲ್ ರನ್ ಮಾಡಿದ್ರೆ ಏನು ಸಿಗಲ್ಲ ಅಂತ ಕಾಂಗ್ರೆಸ್ ಅವರೇ ಹೇಳಿದಾರಲ್ಲ, ಅವ್ರ್ಯಾರು ಮಂತ್ರಿ ಒಬ್ರು ಹೇಳಿದಾರೆ. ಹಾಂ, ಟೆಂಪಲ್ ರನ್ ಮಾಡಿದ್ರೆ ಏನು ಸಿಗಲ್ಲ ಅಂತ ಹೇಳಿದ್ದಾರೆ. ಇಲ್ಲಿ ಟೆಂಪಲ್ಗಿಂತ ಬೇರೆ ಟೆಂಪಲ್ ಒಂದು ಇದೆಯಲ್ಲ ಡೆಲ್ಲಿಯಲ್ಲಿ. ಹಾಂ, ಟೆಂಪಲ್ಗಿಂತ ಇನ್ನೂ ದೊಡ್ಡ ಟೆಂಪಲ್ ಇದೆ, ರೋಮ್ ಟೆಂಪಲ್, ಅದು ಯಾವುದೋ ಗೊತ್ತಿಲ್ಲ.
ಇಟಲಿ.
ಹಾಂ, ಇಟಲಿ ಟೆಂಪಲ್. ಆ ಟೆಂಪಲ್ನ ಸುತ್ತಬೇಕು. ಹಾಂ, ನಿನಗೆ ಚಾಮುಂಡೇಶ್ವರಿ, ಮಾರಮ್ಮ, ಗೌರಮ್ಮ, ಹಾಂ, ರಾಘವೇಂದ್ರ ಸ್ವಾಮಿ ಇವೆಲ್ಲ ಏನು ಉಪಯೋಗ ಇಲ್ಲ ಕಾಂಗ್ರೆಸ್ ಅವ್ರಿಗೆ. ಹಾಂ, ಅಲ್ಲಿ ಇಟಲಿ ದೇವ್ರನ್ನ ನೀವು ಪ್ರದಕ್ಷಿಣೆ ಹಾಕಿ ಸರಿಯಾದಂಥ ಕಪ್ಪ ಕಾಣಿಕೆ ಕೊಟ್ಟರೆ ನೀವು ಕಂಟಿನ್ಯೂ, ನೀವು ಮಂತ್ರಿ ಮುಖ್ಯಮಂತ್ರಿ ಆಗ್ತೀರಿ, ಇಲ್ಲ ಅಂದರೆ ಇಲ್ಲ. ಧನ್ಯವಾದ.